ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಡೀ ದೇಶ ಒಂದು ರೀತಿ ಶಾಕ್ನಲ್ಲಿದೆ. ಒಂದ್ ಕಡೆ ದೆಹಲಿಯ ಕೆಂಪುಕೋಟೆ ಬಳಿ ಭೀಕರ ಸ್ಫೋಟ, ಇನ್ನೊಂದ್ ಕಡೆ ಆ ಸ್ಫೋಟ ನಡೆಯೋಕೆ ಕೆಲವೇ ಗಂಟೆಗಳ ಮುಂಚೆ ವೈರಲ್ ಆದ ಒಂದು ರೆಡಿಟ್ ಪೋಸ್ಟ್, ಮತ್ತೊಂದ್ ಕಡೆ ಭಾರತದ ಈ ಘಟನೆಯಿಂದಾಗಿ ಪಾಕಿಸ್ತಾನದಲ್ಲಿ ಶುರುವಾಗಿರುವ ನಡುಕ. ಅಲ್ಲಿನ ಏರ್ಫೋರ್ಸ್, ನೇವಿಗೆಲ್ಲ ಹೈ ಅಲರ್ಟ್ನಲ್ಲಿದೆ. ಪಾಕಿಸ್ತಾನ NOTAM ಕೂಡ ಜಾರಿ ಮಾಡಿದೆ. ಅಷ್ಟಕ್ಕೂ ಏನಿದು ಘಟನೆ? ಆ ರೆಡಿಟ್ ಪೋಸ್ಟ್ನಲ್ಲಿ ಅಂಥದ್ದೇನಿತ್ತು? ಪಾಕಿಸ್ತಾನಕ್ಕೆ ಯಾಕೆ ಇಷ್ಟೊಂದು ಭಯ? ಬನ್ನಿ ಎಲ್ಲವನ್ನ ಹೇಳ್ತೀನಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ದೆಹಲಿಯಲ್ಲಿ ಏನಾಗಿದೆ ಅಂತ ನಿಮಗೀಗಾಗಲೇ ಗೊತ್ತಾಗಿದೆ. ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋಕ್ ಹೋಗಲ್ಲ. ಅದ್ರ ಬಗ್ಗೆ ಈಗಾಗಲೇ NIA ಅಧಿಕಾರಿಗಳು ಅಂದ್ರೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಆ ಘಟನಾ ಸ್ಥಳಕ್ಕೆ ತಲುಪಿದ್ದಾರೆ. ಪ್ರತಿಯೊಂದು ಆಯಾಮದಲ್ಲೂ ತನಿಖೆ ಶುರುವಾಗಿದೆ. ಇದು ಯಾರ ಕೃತ್ಯ, ಇದರ ಹಿಂದೆ ಇರೋ ಉದ್ದೇಶ ಆದ್ರೂ ಏನು, ಪ್ರತಿಯೊಂದನ್ನ ಪತ್ತೆ ಹಚ್ಚೋ ಕೆಲಸ ನಡೀತಾ ಇದೆ. ಆದ್ರೆ ಈ ಘಟನೆ ನಡೆದ ರೀತಿ, ಇತ್ತೀಚೆಗೆ ಪಹಲ್ಗಾಮ್ನಲ್ಲಿ ನಡೆದ ದಾಳಿಯ ನಂತರ ಈಗ ಮತ್ತೆ ದೆಹಲಿಯಲ್ಲಿ ಈ ರೀತಿಯಾಗಿರೋದು ಒಂದು ಹೊಸ ಮತ್ತು ಅತ್ಯಂತ ಅಪಾಯಕಾರಿ ವಿಷಯವನ್ನ ನಮ್ಮ ಮುಂದೆ ಇಡ್ತಿದೆ. ಅದೇ ಲೋನ್ ವುಲ್ಫ್ ಅಟ್ಯಾಕ್. ಏನಿದು ಲೋನ್ ವುಲ್ಫ್ ಅಟ್ಯಾಕ್? ಕನ್ನಡದಲ್ಲಿ ಹೇಳಬೇಕು ಅಂದ್ರೆ ಒಂಟಿ ತೋಳದ ದಾಳಿ ಅಂತ ಇದನ್ನ ಕರಿಬಹುದು. ನೋಡಿ, ಮುಂಚೆಲ್ಲ ಟೆರರಿಸಂ ಅಂದ್ರೆ ಹೇಗಿತ್ತು? ಅಮೆರಿಕದಲ್ಲಿ 9/11 ಆಗ್ಲಿ, ನಮ್ಮ ಮುಂಬೈನ 26/11 ಆಗ್ಲಿ, ಒಂದು ದೊಡ್ಡ ಸಂಘಟನೆ, ಹತ್ತಾರು ಜನ ಟೆರರಿಸ್ಟ್ಗಳು ಗಡಿ ದಾಟ್ ಬಂದು ಪ್ಲಾನ್ ಮಾಡಿ ಅಟ್ಯಾಕ್ ಮಾಡ್ತಿದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ನಮ್ಮ ಪೊಲೀಸ್, ನಮ್ಮ ಆರ್ಮಿ, ನಮ್ಮ ಇಂಟೆಲಿಜೆನ್ಸ್ ಟೆಕ್ನಾಲಜಿ ಇವೆಲ್ಲವೂ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದ್ರೆ ಆ ರೀತಿ ದೊಡ್ಡ ಗುಂಪು ಗಡಿ ದಾಟಿ ಬಂದು ಅಟ್ಯಾಕ್ ಮಾಡೋದು ಈಗ ಬಹಳ ಕಷ್ಟ. ಅದಕ್ಕೆ ಈ ಭಯೋತ್ಪಾದಕರು ಹೊಸ ದಾರಿಯನ್ನ ಕಂಡು ಹಿಡಿದಿದ್ದಾರೆ. ಅದೇ ಲೋನ್ ವುಲ್ಫ್ ಅಟ್ಯಾಕ್. ಹೇಗಂದ್ರೆ, ಪಾಕಿಸ್ತಾನದಲ್ಲೋ ಅಥವಾ ಬೇರೆ ಯಾವುದೋ ದೇಶದಲ್ಲೋ ಕೂತ ಒಬ್ಬ ಹ್ಯಾಂಡ್ಲರ್ ಇಂಟರ್ನೆಟ್ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ನಮ್ಮಲ್ಲೇ ಇರೋ, ನಮ್ಮ ದೇಶದಲ್ಲೇ ಇರೋ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಹುಡುಗನನ್ನ ಗುರುತಿಸ್ತಾರೆ. ಅವನ ಬ್ರೈನ್ ವಾಶ್ ಮಾಡ್ತಾರೆ. ಅವನಿಗೆ ಆನ್ಲೈನಲ್ಲೇ ಟ್ರೈನಿಂಗ್ ಕೊಡ್ತಾರೆ. ಅವನಿಗೆ ಬೇಕಾದ ದುಡ್ಡನ್ನ ಕ್ರಿಪ್ಟೋ ಕರೆನ್ಸಿ ಮೂಲಕ ಕಳಿಸ್ತಾರೆ. ಇವರ ಮಾತುಕತೆಗೆಲ್ಲ ಡಾರ್ಕ್ ವೆಬ್ನಲ್ಲಿ ನಡೀತಾ ಇರುತ್ತೆ. ಆ ಹುಡುಗ ನೋಡಕ್ಕೆ ನಮ್ಮ ನಿಮ್ಮ ತರಾನೇ ಇರ್ತಾನೆ. ಒಬ್ಬ ಸ್ಟೂಡೆಂಟ್ ಇರಬಹುದು, ಡಾಕ್ಟರ್ ಇರಬಹುದು ಅಥವಾ ಇಂಜಿನಿಯರ್ ಆಗಿರಬಹುದು. ಅವನು ಇಲ್ಲಿ ಸ್ಫೋಟ ನಡೆಸ್ತಾನೆ ಅಂದ್ರೆ ಅದನ್ನ ಪತ್ತೆ ಹಚ್ಚೋದು ನಮ್ಮ ಏಜೆನ್ಸಿಗಳಿಗೆ ದೊಡ್ಡ ಚಾಲೆಂಜ್ ಆಗಿರುತ್ತೆ. ಯುರೋಪ್ನಲ್ಲಿ, ಅಮೆರಿಕದಲ್ಲಿ ಈ ತರಹದ ಅಟ್ಯಾಕ್ ತುಂಬಾ ನಡೀತಾಗಿತ್ತು. ಪಹಲ್ಗಾಮ್ ನಂತರ ಈಗ ದೆಹಲಿಯಲ್ಲೂ ಇದೇ ಮಾದರಿ ಕಾಣ್ತಿರೋದು ಈ ಲೋನ್ ವುಲ್ಫ್ ಅನ್ನೋ ಭೂತ ಭಾರತಕ್ಕೂ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದೆ ಅನ್ನೋದನ್ನ ತೋರಿಸ್ತಾಗಿದೆ. ಸರಿ, ಈ ಅಟ್ಯಾಕ್ ಮಾಡಿಸಿದ್ದು ಯಾರು? ಈ ಲೋನ್ ವುಲ್ಫ್ನ ಹ್ಯಾಂಡ್ಲರ್ ಯಾರು? ಈಗಾಗಲೇ ತನಿಖೆ ನಡೀತಾ ಇದೆ ಸ್ನೇಹಿತರೆ. ಆದ್ರೆ ಕೆಲವು ಮೀಡಿಯಾ ರಿಪೋರ್ಟ್ಗಳು, ವಿಶೇಷವಾಗಿ ರಿಪಬ್ಲಿಕ್ ಟಿವಿಯ ವರದಿಗಳ ಪ್ರಕಾರ ಇದರ ಹಿಂದೆ ಪಾಕಿಸ್ತಾನದ ಮೂಲದ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ದೊಡ್ಡ ಕೈವಾಡ ಇದೆ ಅಂತ ಶಂಕಿಸಲಾಗ್ತಾಗಿದೆ. ಯಾರು ಮಾಡಿದ್ರು, ಯಾರು ಮಾಡಿಸ್ಲಿಲ್ಲ ಅನ್ನೋದು ತನಿಖೆ ಆದ್ಮೇಲೆ ಪಕ್ಕ ಗೊತ್ತಾಗೋದು. ಆದ್ರೆ ಪ್ರಾಥಮಿಕ ವರದಿಗಳು ಮಾತ್ರ ಪಾಕಿಸ್ತಾನದ ಕಡೆಗೆ ಬಟ್ಟು ಮಾಡಿ ತೋರಿಸ್ತಾಗಿದೆ. ಆದ್ರೆ ಸ್ನೇಹಿತರೆ, ಕತೆ ಇಷ್ಟಕ್ಕೆ ಮುಗಿಯಲ್ಲ.
ಈಗ ಬರ್ತಾ ಇದೆ ನೋಡಿ ಈ ಇಡೀ ಘಟನೆಯ ಅತ್ಯಂತ ಮಿಸ್ಟೀರಿಯಸ್ ಭಾಗ. ಇದೆಲ್ಲ ಒಂದ್ ಕಡೆ ನಡೀತಾ ಇದ್ರೆ ಇಂಟರ್ನೆಟ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್, ಒಂದು ಸ್ಕ್ರೀನ್ಶಾಟ್ ಸಖತ್ ವೈರಲ್ ಆಗ್ತಾ ಇದೆ. ಅದು ರೆಡ್ಡಿಟ್ ಅನ್ನೋ ಒಂದು ಪ್ಲಾಟ್ಫಾರ್ಮ್ನ ಪೋಸ್ಟ್ ಆಗಿದೆ. ವಿಷಯ ಏನಪ್ಪಾ ಅಂದ್ರೆ, ದೆಹಲಿಯ ಕೆಂಪುಕೋಟೆ ಬಳಿ ಸ್ಫೋಟ ಆಗಿದ್ದು ಸಂಜೆ ಸುಮಾರು 7 ಗಂಟೆಗೆ ಅಂತ ಇಟ್ಕೊಳ್ಳಿ. ಆದ್ರೆ ಇದೇ ಘಟನೆ ನಡೆಯೋಕೆ 3 ಗಂಟೆ ಮುಂಚೆ, ಅಂದ್ರೆ ಮಧ್ಯಾಹ್ನ 4 ಗಂಟೆಗೆ ಒಬ್ಬ 12ನೇ ಕ್ಲಾಸ್ ಓದೋ ಹುಡುಗ ರೆಡಿಟ್ನಲ್ಲಿ ಒಂದು ಪೋಸ್ಟ್ನ ಹಾಕ್ತಾನೆ. ಆ ಪೋಸ್ಟಿನ ಹೆಡ್ಡಿಂಗ್ ಈ ರೀತಿಯಾಗಿತ್ತು: Is something going on in Delhi? ದೆಹಲಿಯಲ್ಲಿ ಏನಾದ್ರೂ ನಡೀತಾ ಇದೆಯಾ? ಈ ಪೋಸ್ಟ್ನಲ್ಲಿ ಆ ಹುಡುಗ ಏನು ಬರೆದಿದ್ದಾನೆ ಗೊತ್ತಾ? ನಾನು ಈಗಷ್ಟೇ ಸ್ಕೂಲ್ನಿಂದ ವಾಪಸ್ ಬಂದೆ, ನಾನು ಸುಳ್ಳು ಹೇಳ್ತಾ ಇಲ್ಲ. ದಾರಿಯುದ್ದಕ್ಕೂ ಕೆಂಪು ಕೋಟೆ ಹತ್ರ ಮೆಟ್ರೋದಲ್ಲಿ ಎಲ್ಲೆಲ್ಲೂ ಬರೀ ಪೊಲೀಸ್ ಆರ್ಮಿಯವರೇ ತುಂಬಿ ಹೋಗಿದ್ರು, ಮೀಡಿಯಾದವರು ಇದ್ರು. ನಾನು ಸುಮ್ಮನೆ ತಮಾಷೆ ಮಾಡ್ತಿಲ್ಲ. ನಾನು ಮೆಟ್ರೋದಲ್ಲಿ ಬರುವಾಗ ಇಷ್ಟೊಂದು ಸಂಖ್ಯೆಯಲ್ಲಿ ಆರ್ಮಿಯವರನ್ನ ನಾನು ನನ್ನ ಜೀವನದಲ್ಲೇ ನೋಡಿರಲಿಲ್ಲ. ನಿಜವಾಗ್ಲೂ ಏನಾದ್ರೂ ನಡೀತಾ ಇದೆಯಾ ಅಂತ ಆ ರೀತಿ ಹಾಕಿದ್ದ. ಇದು ಆ ಹುಡುಗ 4 ಗಂಟೆಗೆ ಹಾಕಿದಂತಹ ಪೋಸ್ಟ್. ಕರೆಕ್ಟಾಗಿ 7 ಗಂಟೆಗೆ ಅದೇ ಕೆಂಪುಕೋಟೆ ಬಳಿ ಸ್ಫೋಟ ಆಗುತ್ತೆ. ಈ ಪೋಸ್ಟ್ ಈಗ ಇಂಟರ್ನೆಟ್ನಲ್ಲಿ ಬಿರುಗಾಳಿಯನ್ನ ಎಬ್ಬಿಸಿದೆ. ಜನ ಸಾವಿರಾರು ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಒಬ್ಬ 12ನೇ ಕ್ಲಾಸ್ ಹುಡುಗನಿಗೆ ಕಂಡದ್ದು ನಮ್ಮ ಇಂಟೆಲಿಜೆನ್ಸ್ಗೆ ಗೊತ್ತಾಗ್ಲಿಲ್ವಾ? ದೆಹಲಿ ಪೊಲೀಸರಿಗೆ, ಆರ್ಮಿಗೆ, ನಮ್ಮ ಗುಪ್ತಚರ ಇಲಾಖೆಗೆ ಈ ಅಟ್ಯಾಕ್ ಬಗ್ಗೆ ಮೊದಲೇ ಏನಾದರೂ ಮಾಹಿತಿ ಇತ್ತಾ? ಅದಕ್ಕಾಗಿಯೇ ಆ ಜಾಗದಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಸೇನೆಯನ್ನ, ಪೊಲೀಸರನ್ನ ನಿಯೋಜಿಸಲಾಗಿತ್ತ? ಒಂದು ವೇಳೆ ಮಾಹಿತಿ ಮೊದಲೇ ಇತ್ತಂದ್ರೆ ಈ ಸ್ಫೋಟವನ್ನ ತಡೆಯೋಕೆ ಯಾಕಾಗ್ಲಿಲ್ಲ? ಅಥವಾ ಆ ಹುಡುಗ ನೋಡಿದ್ದು ಕಾಕತಾಳೀಯವಾ? ಇಲ್ಲ, ಇದು ಕಾಕತಾಳೀಯ ಅನ್ನೋಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾಕೊತ್ತಾ? ಯಾಕಂದ್ರೆ ಕಳೆದ ಒಂದು ವಾರದಿಂದ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಫುಲ್ ಆಕ್ಟಿವ್ ಆಗಿದ್ರು. ನಿಮಗೆ ನೆನಪಿರಬಹುದು, ಕಳೆದ 4 ದಿನಗಳಲ್ಲಿ 4 ಜನ ವೈಟ್ ಕಾಲರ್ ಟೆರರಿಸ್ಟ್ಗಳನ್ನ, ಅಂದ್ರೆ ನೋಡಕ್ಕೆ ಡಾಕ್ಟರ್, ಇಂಜಿನಿಯರ್ ಆಗಿದ್ಕೊಂಡು ಟೆರರಿಸಂಗೆ ಸಪೋರ್ಟ್ ಮಾಡೋರನ್ನ ಅರೆಸ್ಟ್ ಮಾಡಲಾಗಿತ್ತು. ಉತ್ತರ ಪ್ರದೇಶ್, ಹರಿಯಾಣ, ಜಮ್ಮು ಕಾಶ್ಮೀರದಲ್ಲಿ ದೊಡ್ಡ ದೊಡ್ಡ ರೇಡ್ಗಳು ನಡೆದಿದ್ವು. ಈ ರೇಡ್ಗಳಲ್ಲಿ ಬರೋಬ್ಬರಿ 2900 ಕೆಜಿ ಸ್ಫೋಟಕ ವಸ್ತುಗಳು, ರೈಫಲ್ಗಳು, ಪಿಸ್ತೂಲ್ಗಳು ಸಿಕ್ಕಿದ್ವು. ಇನ್ನೊಂದು ಕಡೆ ಗುಜರಾತ್ನಲ್ಲಿ ನಡೆದ ಅರೆಸ್ಟ್ನಲ್ಲಿ ವಿಷಕಾರಿ ವಸ್ತುಗಳು ಪತ್ತೆಯಾಗಿದ್ವು. ಇದರ ಅರ್ಥ ಏನು? ಇದರರ್ಥ ನಮ್ಮ ಏಜೆನ್ಸಿಗಳಿಗೆ ಏನೋ ಒಂದು ದೊಡ್ಡದು ಆಗಲಿದೆ ಅನ್ನೋ ಮಾಹಿತಿ ಖಂಡಿತ ಇತ್ತು. ಅವರು ಈ ಲೋನ್ ವುಲ್ಫ್ ನೆಟ್ವರ್ಕ್ನ ಭೇಟಿಯಾಡ್ತಾ ಇದ್ರು. ಆದ್ರೆ ಅವರು ಈ ದೊಡ್ಡ ಜಾಲದ ಒಂದೆರಡು ಕೊಂಡಿಗಳನ್ನ ಹಿಡಿಯೋ ಅಷ್ಟರಲ್ಲೇ ಎಲ್ಲೋಗಿದ್ದ ಇನ್ನೊಂದು ಕೊಂಡಿ, ಅಂದ್ರೆ ಈ ಲೋನ್ ವುಲ್ಫ್ ತನ್ನ ಕೃತ್ಯವನ್ನ ಎಸಗಿ ಬಿಟ್ಟಿದ್ದಾನೆ. ಆ 12ನೇ ಕ್ಲಾಸ್ ಹುಡುಗ ರೆಡಿಟ್ನಲ್ಲಿ ಹೇಳಿದ್ದು ನಿಜ. ನಮ್ ಸೇನೆ, ನಮ್ಮ ಪೊಲೀಸರು ಅಲರ್ಟ್ ಆಗಿದ್ರು, ಆ ಜಾಗದಲ್ಲಿ ಗಸ್ತು ತಿರುಗ್ತಾಗಿದ್ರು. ಆದ್ರೆ ಈ ಲೋನ್ ವುಲ್ಫ್ ಕಳ್ಳ ಯಾವ ಮೂಲೆಯಿಂದ ಬಂದು ಹೇಗೆ ಈ ಕೃತ್ಯವನ್ನ ಎಸಗಿದ ಅನ್ನೋದೇ ಈಗಿರೋ ಅತಿ ದೊಡ್ಡ ಪ್ರಶ್ನೆ. ಸ್ನೇಹಿತರೆ, ಇದೆಲ್ಲ ಭಾರತದಲ್ಲಿ ನಡೀತಾ ಇರೋ ತನಿಖೆ ಮತ್ತು ಗೊಂದಲ. ಆದ್ರೆ ಈ ಘಟನೆ ಆದ ತಕ್ಷಣ ನಮ್ಮ ಪಕ್ಕದ ಮನೆ ಅಂದ್ರೆ ಪಾಕಿಸ್ತಾನದಲ್ಲಿ ಏನಾಗಿದೆ ಗೊತ್ತಾ?
ಅಲ್ಲಿ ಫುಲ್ ಪ್ಯಾನಿಕ್ ಮೋಡ್ ಆನ್ ಆಗಿದೆ. ದೆಹಲಿಯಲ್ಲಿ ಸ್ಫೋಟ ನಡೆದ ಕೆಲವೇ ಗಂಟೆಗಳಲ್ಲಿ ಪಾಕಿಸ್ತಾನ NOTAM ಅನ್ನ ಜಾರಿ ಮಾಡಿದೆ. ಏನಿದು NOTAM ಅಂದ್ರೆ ನೋಟಿಸ್ ಟು ಏರ್ಮ್ಯಾನ್. ಇದು ಪೈಲಟ್ಗಳಿಗೆ ಕೊಡುವ ಒಂದು ಅಧಿಕೃತ ಸೂಚನೆ. ಪಾಕಿಸ್ತಾನ್ NOTAM ಜಾರಿ ಮಾಡಿದೆ ಅಂದ್ರೆ ನಮ್ಮ ವಾಯುಗಡಿ ಬಳಿ ಯಾರು ಹಾರಾಡಬೇಡಿ, ನಮ್ಮ ಏರ್ಫೋರ್ಸ್ ಹೈ ಅಲರ್ಟ್ನಲ್ಲಿದೆ, ನಾವು ಯಾವುದೇ ಪರಿಸ್ಥಿತಿಯನ್ನ ಎದುರಿಸಲು ಸಿದ್ಧರಾಗಿದ್ದೇವೆ ಅಂತ ಜಗತ್ತಿಗೆ ಹೇಳಿದಾಗೆ. ಅಷ್ಟೇ ಅಲ್ಲ, ಅವರ ವಾಯುಪಡೆ ಮತ್ತು ನೌಕಾಪಡೆ ಎರಡನ್ನೂ ಹೈ ಅಲರ್ಟ್ನಲ್ಲಿ ಇಡಲಾಗಿದೆ. ಯಾಕೆ ದೆಹಲಿಯಲ್ಲಿ ಸ್ಫೋಟ ನಡೆದರೆ ಪಾಕಿಸ್ತಾನಕ್ಕೆ ಯಾಕೆ ಭಯ? ಯಾಕಂದ್ರೆ ಕಳ್ಳನಿಗೆ ಭಯ ಜಾಸ್ತಿ ನೋಡಿ. ತಾನು ಮಾಡಿರೋ ತಪ್ಪು ಏನು ಅಂತ ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಪಹಲ್ಗಾಮ್ ಅಟ್ಯಾಕ್ ಆದ್ಮೇಲೆ ಭಾರತ ಆಪರೇಷನ್ ಸಿಂಧೂರನ್ನ ಶುರು ಮಾಡಿತ್ತು. ಆ ಆಪರೇಷನ್ ಇಂದ ಪಾಕಿಸ್ತಾನಕ್ಕೆ ಆದ ನಷ್ಟ ಅಷ್ಟಿಷ್ಟಲ್ಲ. ಭಾರತ ಆವಾಗ ಹೇಳಿತ್ತು, ನಾವು ಆಪರೇಷನ್ ಸಿಂಧೂರ್ನ ಸದ್ಯಕ್ಕೆ ಸಸ್ಪೆಂಡ್ ಮಾಡಿದ್ದೀವಿ, ಎಂಡ್ ಮಾಡ್ತಾ ಇಲ್ಲ ಅಂತ. ಈಗ ದೆಹಲಿಯಲ್ಲಿ ಅದು ಕೆಂಪುಕೋಟೆ ಬಳಿ ಈ ರೀತಿ ಸ್ಫೋಟ ಮಾಡಿಸಿರೋದು ಜೈಷ್ ಎ ಮೊಹಮ್ಮದ್ ಅಂತ ಗೊತ್ತಾದ್ರೆ ಭಾರತ ಸುಮ್ಮನೆ ಕೂರಲ್ಲ. ಆ ಸಸ್ಪೆಂಡ್ ಆಗಿದ್ದ ಆಪರೇಷನ್ ಸಿಂಧೂರ್ ಮತ್ತೆ ರೀಸ್ಟಾರ್ಟ್ ಆಗುತ್ತೆ ಅನ್ನೋ ಭಯ ಪಾಕಿಸ್ತಾನಕ್ಕೆ ಶುರುವಾಗಿದೆ. ಭಾರತದ ಹೊಡೆತ ಹೇಗಿರುತ್ತೆ ಅನ್ನೋದು ಅವರಿಗೆ ಚೆನ್ನಾಗೇ ಗೊತ್ತು. ಅದಕ್ಕೆ ನಾವು ಹೊಡೆಯೋ ಮೊದಲೇ ಅವರು ಹೆದರುಕೊಂಡು ತಮ್ಮ ಏರ್ಫೋರ್ಸ್, ನೇವಿ ಎಲ್ಲವನ್ನ ರೆಡಿ ಮಾಡಿ ಕೂತಿದ್ದಾರೆ. ಈ ನಡುವೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಈ ಘಟನೆ ಬಗ್ಗೆ ಮಾತನಾಡಿದ್ದಾರೆ. ಇದೊಂದು ಬಹಳ ದೊಡ್ಡ ಷಡ್ಯಂತ್ರ ಅಂತ ಅವರು ಹೇಳಿದ್ದಾರೆ. ಮತ್ತು ಈ ಷಡ್ಯಂತ್ರದಲ್ಲಿ ಯಾರೇ ಭಾಗಿಯಾಗಿರ್ಲಿ, ಅವರ ಪಾತ್ರ ಎಷ್ಟೇ ಇರಲಿ, ಅವರನ್ನ ಪತ್ತೆ ಹಚ್ಚಿ ಶಿಕ್ಷಿಸಲೇಬೇಕು ಅಂತ ಖಡಕ್ ಸಂದೇಶವನ್ನ ಕೊಟ್ಟಿದ್ದಾರೆ. ಯಾರನ್ನು ಬಿಡೋದಿಲ್ಲ ಅನ್ನೋ ಮಾತು ಸ್ಪಷ್ಟವಾಗಿದೆ. ನೋಡಿ ಸ್ನೇಹಿತರೆ, ಪರಿಸ್ಥಿತಿ ತುಂಬಾನೇ ಕಾಂಪ್ಲೆಕ್ಸ್ ಆಗಿದೆ. ಒಂದ್ ಕಡೆ ನಮ್ಮಲ್ಲೇ ಇರುವ ನಮ್ಮವರಂತೆ ನಟಿಸುವ ಲೋನ್ ವುಲ್ಫ್ ಭಯೋತ್ಪಾದಕರ ಹೊಸ ಚಾಲೆಂಜ್, ಇನ್ನೊಂದ್ ಕಡೆ ಸ್ಫೋಟಕ್ಕೂ ಮುಂಚೆಗೆ ನಮ್ಮ ಏಜೆನ್ಸಿಗಳು ಅಲರ್ಟ್ ಆಗಿದ್ವು ಅನ್ನೋದಕ್ಕೆ ಸಾಕ್ಷಿಯಾಗಿ ಸಿಕ್ಕಿರೋ ಆ ರೆಡಿಟ್ ಪೋಸ್ಟ್, ಮೂರನೇ ಕಡೆ ಈ ಘಟನೆಯಿಂದ ತಮಗೆ ಎಲ್ಲಿ ಕುತ್ತು ಬರುತ್ತೋ ಅಂತ ಹೆದರಿ ನಡುಕ್ತಾಗಿರುವ NOTAM ಜಾರಿ ಮಾಡಿರುವ ಪಾಕಿಸ್ತಾನ. ಭಾರತ ಈಗ ಈ ಆಘಾತದಿಂದ ಹೊರಬರಬೇಕು. ಈ ತನಿಖೆ ಆದಷ್ಟು ಬೇಗ ಮುಗಿಬೇಕು. ಈ ಕೃತ್ಯ ಎಸಗಿದ ಆ ಲೋನ್ ವುಲ್ಫ್ ಮತ್ತು ಅವನನ್ನ ಆಡಿಸ್ತಾಗಿರುವ ಆ ಜೈಷ್ ಎ ಮೊಹಮ್ಮದ್ನ ಮಾಸ್ಟರ್ ಮೈಂಡ್ಗಳಿಗೆ ಭಾರತದ ತಾಕತ್ತು ಏನೆಂದು ಮತ್ತೊಮ್ಮೆ ತೋರಿಸಿಕೊಡುವ ಸಮಯ ಬಂದಿದೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಆ ರೆಡ್ಡಿಟ್ ಪೋಸ್ಟ್ ಬಗ್ಗೆ ನೀವೇನ್ ಹೇಳ್ತೀರಾ? ಪಾಕಿಸ್ತಾನದ ಈ ನಡೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ಕೊಂಡು ನೋಡ್ಕೊಂಡಂಗಾಗ್ಲಿಲ್ವಾ? ನಿಮ್ಗೇನ್ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.